ಚೆನ್ನಾಗಿದ್ದಾರೆ ಅನ್ಕೋತೀನಿ. Tech in gulbarga ಚಾನಲ್ಗೆ ಸ್ವಾಗತ. ಇವತ್ತಿನ ವೀಡಿಯೋನಲ್ಲಿ ಏನು ಮಾತಾಡೋಕೆ ಹೊರಟಿದ್ದಪ್ಪ ಅಂತಂದರೆ, ಹಲವಾರು ಜನ ಕೇಳ್ತಿದ್ದಾರೆ, ಬ್ರೋಸ್ labourcard scholarship ಯಾವಾಗ ಬಿಡ್ತಾರೆ, ಬಿಟ್ಟಿದ್ದಾರಾ ಇಲ್ವಾ, ಯಾವ ರೀತಿ ಅರ್ಜಿ ಸಲ್ಲಿಸಕತ್ತದ್ದು ಅಂತ ಕೇಳ್ತಾ ಇದ್ದಾರೆ. ಅದ್ರ ಬಗ್ಗೆ ನಾನು ಇವತ್ತು ಡೀಟೇಲಾಗಿ ಹೇಳ್ಕೊಟ್ಟಿದ್ದೀನಿ. ಯಾವ ರೀತಿ ಅರ್ಜಿ ಸಲ್ಲಿಸಬೇಕು, ಅದು ರೆಫರೆನ್ಸ್ ನಂಬರಿಂದ ಹೋದ ವರ್ಷ scholarship ಬಿದ್ದಿದೆನಾ ಇಲ್ಲ ಅಂತ ಸ್ಟೇಟಸ್ ಕೂಡ ಚೆಕ್ ಮಾಡ್ಕೊಳ್ಬೋದು ನೀವು ಇವಾಗ. ಅದು labourcard scholarship ಏನಿದೆ ಅದು ವೆಬ್ಸೈಟ್ನ ಹೊಸದಾಗಿ ಬಿಟ್ಟಿದ್ದಾರೆ. ಹೋದ ವರ್ಷ ನೀವು ಸೇವಾ ಸಿಂಧುನಲ್ಲಿ ಅಪ್ಲೋ ಏನು ಮಾಡಿರ್ತಾರೆ, ಅಪ್ಲೈನ ಮಾಡಿರ್ತಾರೆ. ಈ ವರ್ಷ ಹೊಸದಾಗಿ ವೆಬ್ಸೈಟ್ನ ಮಾಡಿದ್ದಾರೆ. ಅದು website K B O C W W B ಅಂತ ವೆಬ್ಸೈಟ್ ನೇಮು. ಇದ್ರ ಲಿಂಕ್ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಬೇಕಿದ್ದರೆ ಅಪ್ಲೈನ ಮಾಡ್ಕೊಳ್ಳೋದು ಗೊತ್ತಿದ್ದರೆ ನಾನು ವೀಡಿಯೋನಲ್ಲಿ ಹೇಳ್ತೀನಿ ಯಾವ ರೀತಿ ಅಪ್ಲೈ ಮಾಡ್ಬೇಕಂತ. ಇವಾಗ ನೀವು ಹೋದ ವರ್ಷ scholarship ಸ್ಟೇ ಏನು ಸ್ಟೇಟಸ್ ಇದೆ ಅದು ಚೆಕ್ ಮಾಡ್ಬೇಕಂತಂದರೆ click here view education assist ಏನು ಅಸಿಸ್ಟೆನ್ಸ್ ಸ್ಟೇಟಸ್ ಅಂತ ಇದೆ, ಇದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ನಿಮ್ಮ ರೆಫರೆನ್ಸ್ ನಂಬರ್ ಇರುತ್ತೆ, ಲೇಬರ್ ಕಾರ್ಡ್ ನಂಬರ್ದು ಕೆ ಎ ಜಿ ಏನೇನೋ ಇರುತ್ತೆ. ಅದು ನಂಬರ್ನ ಎಂಟ್ರಿ ಮಾಡಿದ ತಕ್ಷಣ ಚೆಕ್ ಅಂತ ಕೊಟ್ಟರೆ ಇಲ್ಲಿ ಡೈರೆಕ್ಟ್ ಸ್ಟೇಟಸ್ ಏನಿದೆ, ಪೆಂಡಿಂಗ್ ಇದೆ, ಅದು ಏನಿದೆ ಅಂತ ಪೂರ್ತಿಯಾಗಿ ಸ್ಟೇಟಸ್ನ ಶೋ ಆಗುತ್ತೆ. ಈ ರೀತಿಯಾಗಿ ಸ್ಟೇಟಸ್ ಕೂಡ ಚೆಕ್ ಮಾಡ್ಕೊಳ್ಬೋದು. ಅಪ್ಲೈನ ನೋಡಿ ಯಾವ ರೀತಿ ಮಾಡ್ಬೇಕಂತ ಹಲವಾರು ಜನ ಅಪ್ಲೈನ ಮೊಬೈಲ್ನಲ್ಲೇ ಮಾಡ್ತಿರ್ತಾರೆ. ಬಟ್ ಮೊಬೈಲ್ನಲ್ಲಿ ಗೊತ್ತಿದ್ದರೆ ಮಾಡ್ಕೊಳ್ಳಿ, ಗೊತ್ತಿಲ್ಲಪ್ಪ ಅಂತಲೇ ಮಾಡೋಕ್ಕೆ ಹೋಗಬೇಡಿ. ವೀಡಿಯೋನಲ್ಲಿ ಏನು ಹೇಳೋಕೆ ಹೊರಟಿದ್ದೀನಿ ಅಂದರೆ, ನನ್ನ ಮೊಬೈಲ್ನಲ್ಲಿ ನನಗೂ ಕೂಡ ಇದ್ರ ಬಗ್ಗೆ ಜಾಸ್ತಿ ಮಾಹಿತಿ ಇಲ್ಲ. ಯಾಕಂದರೆ ನಾನು ಒಟ್ಟಾರೆಯಾಗಿ ಯಾವುದೇ labourcard scholarship ಕೂಡ ಹಾಕಿಲ್ಲ. ನಮ್ಮ ಲೇಬರ್ ಕಾರ್ಡ್ ಬರೋದು ಕೂಡ ಇಲ್ಲ ನಮ್ಮದು ಲೇಬರ್ ಕಾರ್ಡು. ಅದಕ್ಕೆ ಇಲ್ಲಿಗಲ್ಲಾಗಿ ನಾವು ಯಾವುದೇ ರೀತಿ ಇದ್ರ ಬಗ್ಗೆ ನಾನು ಹೇಳೋಕೆ ಹೋಗಲ್ಲ. ಬಟ್ ನೀವು ಏನು ಬರೀ ನೂರು ರೂಪಾಯಿ ಖರ್ಚಾಗುತ್ತೆ. ಆನ್ಲೈನ್ ಶಾಪಿಗೆ ಹೋಗಿ ವಿಸಿಟ್ ಮಾಡಿ ಅಲ್ಲಿನ ಡಾಕ್ಯುಮೆಂಟ್, ನಿಮ್ಮ ಡಾಕ್ಯುಮೆಂಟ್ ಏನಿರುತ್ತೆ, ಪೇರೆಂಟ್ಸ್ದು ಲೇಬರ್ ಕಾರ್ಡ್ ಇದ್ದರೆ ಆಧಾರ್ ಕಾರ್ಡು ಮತ್ತು ಇನ್ಕಮ್ ಕಾಸ್ಟ್ ಸರ್ಟಿಫಿಕೇಟು ಮತ್ತು ಮತ್ತು ಒಂದು ಇದು ಬೇಕು, ಬ್ಯಾಂಕ್ ಪಾಸ್ಬುಕ್ ಬೇಕಾಗುತ್ತೆ. ಇವಿಷ್ಟನ್ನ ತೊಗೊಂಡು mobile number, O T P, Aadhaar link, O T P, Aadhaar card ತೊಗೊಂಡೋಗಿ ಅಪ್ಲಿಕೇಶನ್ನ ಹಾಕ್ಬೋದು ನೀವು. ಡೈರೆಕ್ಟಾಗಿ ಮೊಬೈಲ್ನಲ್ಲಿ ಬರ್ತಿದ್ದರೆ ಹಾಕಿ. ನಾನು ಇವಾಗ ಹೇಳ್ತಿರೋ ಏನಪ್ಪ ಅಂತಂದರೆ, ಮೊಬೈಲ್ನಲ್ಲಿ ನನಗೂ ಕೂಡ ಬರೋದಿಲ್ಲ ಹಾಕೋಕ್ಕೆ. ಅದ್ರ ಬಗ್ಗೆ ನಾನು ಹೇಳೋಕೆ ಏನೋ ಒಂದೇ ಮಿಸ್ಟೇಕ್ ಆಯ್ತಪ್ಪ ಅಂದ್ರೆ scholarship ಬರೋದಿಲ್ಲ. ಇಲ್ಲಿ ಹಲವಾರು ಪ್ರೊಸೀಜರ್ ಇದೆ ಇದರಲ್ಲಿ ಕೂಡ ಮಾತ್ರ. ಇವಾಗ ಏನಪ್ಪ ಅಂತಂದರೆ, ನೀವು ಹೋದ ವರ್ಷ ಏನು labourcard scholarship ಬಂದು ಬಂದರೆ ಏನೂ ಪರವಾಗಿಲ್ಲ. ಬಟ್ ಈ ವರ್ಷ ಯಾರು ಹೊಸದಾಗಿ ಅರ್ಜಿಯನ್ನು ಹಾಕ್ತಿರಲ್ಲ, ಅವ್ರದ್ದು ಪ್ರಾಬ್ಲಮ್ ಆಗುತ್ತೆ. ಹೋದ ವರ್ಷ ಏನು ಇತ್ತು ಅದು ಬೇರೆ ವೆಬ್ಸೈಟ್ ಇತ್ತು, ಸೇವಾ ಸಿಂಧುನಲ್ಲಿ ಅಪ್ಲೋಡ್ ಅಪ್ಲೈನ ಮಾಡಿರ್ತಿದ್ರಿ, ಡೈರೆಕ್ಟ್ ಅಲ್ಲಿ ಗೊತ್ತಾಗ್ತಿತ್ತು ಒಂದೇ ರೀತಿಯಾಗಿ. ಇದರಲ್ಲಿ ಯಾವ ಯಾರು ರಿಜಿಸ್ಟ್ರೇಷನ್ ಆಗ್ಬೇಕು, ಸ್ಟೂಡೆಂಟ್ ಆಗಬೇಕಾ ಇಲ್ಲ ಅವ್ರದ್ದು ಲೇಬರ್ ಕಾರ್ಡ್ ಇದ್ದರ್ದು ಆಗಬೇಕಾ, ಏನೂ ಅರ್ಥನೇ ಆಗ್ತಾಯಿಲ್ಲ. ಲೇಬರ್ ಕಾರ್ಡ್ ಇದ್ದರದ್ದೇ ಆಗಬೇಕು ಹಂಡ್ರೆಡ್ ಪರ್ಸೆಂಟೇಜು, ಬಟ್ ಸ್ಟೂಡೆಂಟ್ಸ್ ಅಲ್ಲ. ಅಲ್ಲಿ ಒಳಗಡೆ ಡೀಟೇಲ್ ಯಾರ್ದು ಹಾಕ್ಬೇಕಂತ ಅದೊಂದು ಕನ್ಫ್ಯೂಸ್ ಇಡ್ತಾಯಿದೆ. ಮತ್ತು ನೈಂಟಿ ಡೇಸ್ ಸರ್ಟಿಫಿಕೇಟು, ಲೇಬರು ಅದೇನು ವರ್ಕರ್ ಮಾಡಿದ್ರಲ್ಲ ಅದು ಲೇಬರ್ ಸರ್ಟಿಫಿಕೇಟ್ ಎಲ್ಲಿ ಬರುತ್ತೆ ಅದೇನು ಮಾಹಿತಿನೇ ಇಲ್ಲ ನಿಮ್ಗೆ, ನಮಗೂ ಕೂಡ ಇಲ್ಲ. ಬಟ್ ಹಲವಾರು ಜನ ವೀಡಿಯೋ ಮಾಡಿದ್ದಾರೆ, ಬಟ್ಟು ಅದ್ರ ಅವ್ರ ಬಗ್ಗೆ ನಾನು ಏನೂ ಹೇಳೋಕ್ಕೋಗಲ್ಲ. ಅಪ್ಲೈನ ಆನ್ಲೈನ್ ನೂರು ರೂಪಾಯಿ ಖರ್ಚಾಗುತ್ತೆ, ಜಾಸ್ತಿ ಏನಿಲ್ಲ. ನೂರು ರೂಪಾಯಿ ಎಲ್ಲೋ ಖರ್ಚು ಮಾಡ್ತೀರಾ, ನೂರು ರೂಪಾಯಿ ಅಲ್ಲಿ ಹೋಗಿ ಖರ್ಚು ಮಾಡಿಬಿಟ್ಟು ಹಾಕಿ ಹಂಡ್ರೆಡ್ ಪರ್ಸೆಂಟೇಜ್ ಏನು ಅಮೌಂಟ್ ಇದೆ ಬರುತ್ತೆ. ಹೋದ ವರ್ಷ ಯಾರು ಸೇವಾ ಸಿಂಧುನಲ್ಲಿ ಅಪ್ಲೋ ಅಪ್ಲೈನ ಮಾಡಿರ್ತಾರೆ ಅವ್ರೇನು ಟೆನ್ಷನ್ ತೊಗೋಬೇಡಿ. ಅದ್ರದ್ದೇನು ಈ ಕಾರ್ಡ್ ಇದೆ ಅದನ್ನು ಡೌನ್ಲೋಡ್ ಮಾಡಿಕೊಂಡು ಅಪ್ಡೇಟ್ನ ಮಾಡ್ಕೊಳ್ಬೇಕಾಗುತ್ತೆ. ಅದು ಏನು ಅಪ್ಡೇಟ್ನ ಮಾಡಿ, ಅದು ಈ ಕಾರ್ಡ್ ಏನಿದೆ ಅಪ್ಡೇಟ್ನ ಮಾಡ್ಕೊಳ್ಳಿ. ಇಲ್ಲಿ ರಿಜಿಸ್ಟರ್ ಅಂತ ಕೊಟ್ಟರೆ ಇಲ್ಲಿ ನಿಮ್ಮದು ಲಾಗಿನ್ ಅಂತ ಬರುತ್ತೆ. ಡೈರೆಕ್ಟು ರಿಜಿಸ್ಟರ್ ಆಗಿದ್ರೆ ಲಾಗಿನ್ ಅಂತ ಬರುತ್ತೆ. ರಿಜಿಸ್ಟರ್ ಕೊಟ್ಟರೆ ನಿಮ್ಮದು ರಿಜಿಸ್ಟ್ರೇಷನ್ labourcard ನಂಬರ್ನ ಹಾಕಿ ರಿಜಿಸ್ಟ್ರೇಷನ್ ಮಾಡಬೇಕು. ಮತ್ತು ರೆಫರೆನ್ಸ್ ನಂಬರ್ ಕೂಡ ಅದರಲ್ಲಿ ಸ್ವಲ್ಪ ಚೇಂಜಸ್ ಇರ್ಬೋದು, ಇಲ್ಲ ಅದೇ ಇರ್ಬೋದು. ವೆರಿಫೈನ ಕೊಟ್ಕೊಂಡು ರಿಜಿಸ್ಟರ್ ಮಾಡ್ಕೋಬೇಕಾಗುತ್ತೆ. ನೀವು ರಿಜಿಸ್ಟರ್ನ ಕೊಟ್ಕೊಳ್ಬೇಕಾಗುತ್ತೆ. ಇಲ್ಲಿ ಆಲ್ರೆಡಿ ಎಕ್ಸಿಟಿಂಗ್ ಸೇವಾ ಸಿಂಧು ಕನ್ಸ್ಟ್ರಕ್ಷನ್ ಅಂತ ಇದ್ದರೆ ಆಲ್ರೆಡಿ ನಿಮ್ಮದು ಲಾಗಿನಲ್ಲಿ I D ಆಗಿರುತ್ತೆ ಸೇವಾ ಸಿಂಧುನಲ್ಲಿ, ಏನು ಪರ ಅದೇ ಕೊಟ್ಕೊಳ್ಳಿ. ರಿಜಿಸ್ಟರ್ ಅಂತ ಇದ್ದರೆ ಏನು ಹೊಸದಾಗಿ ಏನು ಅರ್ಜಿ ಸಲ್ಲಿಸ್ತಿರಲ್ಲ ಅವರಿದ್ದರೆ register as new construction worker ಅಂತ ಸೆಲೆಕ್ಟ್ ಮಾಡಿಕೊಂಡು ಮುಂದೆ ಪ್ರೊಸೆಸರ್ನ ಮಾಡ್ಕೋಬೇಕಾಗುತ್ತೆ. ಏನೂ ಮಾಡೋಕ್ಕೆ ಹೋಗಬೇಡಿ. ಅಲ್ಲಿ ಹಲವಾರು ಪ್ರೊಸೆಸರ್ ಇರುತ್ತೆ ಇದ್ರದ್ದು, ಅದಕ್ಕೆ ನಾನು ಇದರಲ್ಲಿ ಹೇಳೋಕೆ ಹೊರಟಿಲ್ಲ. ಅದ್ರ ಬಗ್ಗೆ ಜಾಸ್ತಿ ಮಾಹಿತಿ ಕೂಡ ಇಲ್ಲ, ತಪ್ಪು ತಿಳ್ಕೊಬೇಡಿ ಇವರು ಯೂಟ್ಯೂಬರ್ ಆಗಿ ಮಾಹಿತಿ ಕೊಡ್ತಾ ಇಲ್ಲ ಅಂತ. ಅದ್ರ ಪ್ರೊಸೀಜರ್ ಕೂಡ ನಾನು ಮಾಹಿತಿ ತಿಳ್ಕೊ ತಿಳ್ಕೊತೀನಿ, ಬಟ್ ಅದ್ರ ಪ್ರೊಸೀಜರ್ ಭಾಳ ಇದ್ದಾವೆ. ಅದಕ್ಕೆ ತೊಂದರೆ ಯಾಕೆ ಸುಮ್ಮನೆ ನೂರು ರೂಪಾಯಿ ಸಲುವಾಗಿ ಅಂತೇಳಿ ನಾನು ಈ ವಿಡಿಯೋನಲ್ಲಿ ಇಷ್ಟೇ ಹೇಳೋಕೆ ಹೊರಟಿದ್ದೀನಿ. ಆನ್ಲೈನಲ್ಲಿ ಹೋಗಿ ಹಾಕಿ ನೂರು ರೂಪಾಯಿ ಕೊಟ್ಟು. ಇಲ್ಲಿ ನೋಡಿ, ಇದು ಪಿ ಡಿ ಎಫ್ ಇದೆ, ಎಪ್ಪತ್ತೆಂಟು ಪೇಜಿಂದು ತೋರಿಸ್ತಿದ್ದೀನಿ ನಿಮಗೆ ಪ್ರೂಫ್ಗೋಸ್ಕರ. ಇಲ್ಲಿ ತೊಂಬತ್ತು ದಿನಗಳ ಉದ್ಯೋಗ ಪ್ರಮಾಣ ಪತ್ರ ಬೇಕಂತೆ ಇವರಿಗೆ. ಅದು ಎಲ್ಲಿ ಸಿಗುತ್ತೆ ಅಂತ ಪಂಚಾಯತಿಲಿ ಸಿಗ್ತಿರ್ಬೋದು ಮೋಸ್ಟ್ಲಿ. ಸಿಕ್ಕರೆ ಕಾರ್ಮಿಕರು ತುಂಬಿದ ತೊಂಬತ್ತು ದಿನಗಳ ಉದ್ಯೋಗ ಪ್ರಮಾಣ ಪಡೆದಿರಬೇಕು ಅಂತ. ನೀವೇನು ಕೆಲಸ ಮಾಡಿರ್ತೀರಲ್ಲ ಅದು ಉದ್ಯೋಗ ಪ್ರಮಾಣ ಪತ್ರ ಬೇಕಂತೆ. ಅಲ್ಲಿ ಆನ್ಲೈನಲ್ಲಿ ಏನು ಅಪ್ಲೈ ಮಾಡ್ತಾರಲ್ಲ ಅವರೊಂದು ಮಾಡಿರ್ತಾರೆ ಪ್ರಮಾಣ ಪತ್ರ, ಅದೇ ಒಂದು ನೇಮ್ ಎಡಿಟ್ ಮಾಡಿ ಹಾಕ್ತಾರೆ. ನೀವು ಇಲ್ಲಿ ಮಾಡ್ಕೊತ ಸುಮ್ಮನೆ ಟೈಮ್ ಅಷ್ಟು ಇಲ್ಲಿ ಹೋಗೋದೇ ಅಲ್ಲಿ ಹೋಗಿಬಿಡುತ್ತೆ ಒಂದೇ ಅಲ್ಲಿ ನೂರು ರೂಪಾಯಿ. ಇಲ್ಲಿ ಮತ್ತೆ ಎರಡನೇ ಮೂರನೇ ಪಾಯಿಂಟ್ ನೋಡೋದು, ಪ್ರಮಾಣ ಪತ್ರ ನೀಡುವವರ ಆಧಾರದ ಮೇಲೆ ಕಾರ್ಮಿಕರು ಅಗತ್ಯವಿರುವ ತೊಂಬತ್ತು ದಿನ ಪ್ರಮಾಣ ವಿತರಿಸುವ, ಏಕೆಂದರೆ ಕಾರ್ಮಿಕರು ಮಾಲೀಕರು ನೋಂದಾಯಿತ ಸಂಘ ಗ್ರಾಮ ಪಂಚಾಯತಿ. ಹಾಂ ನೋಡಿ, ಇಲ್ಲಿ ನಾಲ್ಕು ಆಪ್ಷನ್ ಕೊಟ್ಟಿದ್ದಾರೆ. ಗ್ರಾಮ ಪಂಚಾಯತಿಯಲ್ಲಿ ಕೂಡ ಸಿಗುತ್ತೆ ನೀವು ಕೆಲಸ ಮಾಡಿರ್ತಕ್ಕಂಥದ್ದು. ಮತ್ತು ಮಾಲೀಕರು ಯಾರು ಇರ್ತಾರಲ್ಲ ನಿಮ್ಮ ಕಾರ್ಮಿಕ ಮಾಲೀಕರು, ಅವ್ರ ಹತ್ರ ಕೂಡ ಇರುತ್ತೆ. ನೋಂದಾಯಿತ ಕಾರ್ಮಿಕ ಸಂಘ, ಏನು ನೀವು ನೋಂದಾಯಿಸ್ತ ಆನ್ಲೈನಲ್ಲಿ ರಿಜಿಸ್ಟರ್ ಮಾಡ್ಕೊಂಡಿರ್ತಾರಲ್ಲ, labourcard ಅಪ್ಲೈ ಮಾಡಿರ್ತಾರಲ್ಲ, ಅವ್ರ ಹತ್ರ ಕೂಡ ಇರುತ್ತೆ. ಏನು ಆನ್ಲೈನ್ ಅಪ್ಲೈ ಅವರೇ ಮಾಡ್ತಾರೆ. ಕಾರ್ಮಿಕ ನಿರೀಕ್ಷಕರು ಅಂತಂದರೆ ನಿಮ್ಮ ಕಾರ್ಮಿಕರಲ್ಲಿ ಯಾರಾದರೂ ಅವ್ರ ಹತ್ರ ಇರುತ್ತಲ್ಲ, ಇದು ಮಾಡಿದರೆ ಅವರು ಕೂಡ ಅಪ್ಲೈ ಮಾಡ್ಕೋಬೋದು. ಇಲ್ಲಿ ರಿಜಿಸ್ಟ್ರೇಷನ್ ಹೊಸ ವೆಬ್ಸೈಟು, ಕನ್ಫ್ಯೂಸನ್ ಆಗುತ್ತೆ. ಇಲ್ಲಿ ಡಾಕ್ಯುಮೆಂಟ್ ಎಂಪ್ಲಾಯ್ ಸರ್ಟಿಫಿಕೇಟ್ ಇಲ್ಲಿ ಕೇಳಿದಾರೆ ನೋಡಿ, ಡೌನ್ಲೋಡ್ ಇದು ಮಾಡಿಕೊಂಡು ಅಪ್ಲೈ ಮಾಡೋದು ಕೂಡ ತೊಂಬತ್ತು ದಿನಗಳ ಆಧಾರ್ ಲಿಂಕ್ ಆಗಿರಬೇಕು. ಇಲ್ಲಿ ಎಪ್ಪತ್ತೆಂಟು ಎಪ್ಪತ್ತೆಂಟು ಪೇಜ್ ಇಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ. ನಾನು ನೋಡಿ ಇಲ್ಲಿ ಎಪ್ಪತ್ತೆಂಟು ಪೇಜ್ ಅಂತ. ಇದು ಪೂರ್ತಿಯಾಗಿ ಹೇಗೆ ಹೇಗೆ ಅಪ್ಲೈ ಮಾಡೋಕೆ ಪೂರ್ತಿ ಭಾಳ ಪ್ರೊಸೆಸರ್ ಇದೆ. ಬೇಕಿದ್ರೆ ನೋಡಿ ಇಲ್ಲಿ ಇಲ್ಲಿ ಸ್ವಲ್ಪ ಪ್ರೊಸೀಜರ್ ಕಾಣುತ್ತೆ. ಇಲ್ಲಿ ಮುಂದ್ಗಡೆ ಬಂದು ರಿಜಿಸ್ಟ್ರೇಷನ್ ಬಂತು. ಇಲ್ಲಿ ಕೆಳಗಡೆ ನೋಡಿ ಇನ್ನೊಂದು ಬತ್ತು ನೋಡಿ, ರಿಜಿ ಆಧಾರ್ ಸೀಡಿಂಗ್ದು ಬತ್ತು. ನೆಕ್ಸ್ಟ್ ನೋಡ್ತಾ ಬಂದರೆ ಫೋಟೋ ಅದೆಲ್ಲ ನೇಮ್ ನೇಮ್ ಯಾರ್ದು ಹಾಕಬೇಕು ಏನೋ ಕನ್ಫ್ಯೂಸ್, ಪೂರ್ತಿ ಕನ್ಫ್ಯೂಸ್ ಆಗಿರುತ್ತೆ. ಇಲ್ಲಿ ಪರ್ಮನೆಂಟ್ ಅಡ್ರೆಸ್ಸು, ರೆಸಿಡೆಂಟಲ್ ಅಡ್ರೆಸ್ ಹಾಕ್ಬೋದು. ಮತ್ತು ಇಲ್ಲಿ ಕೆಳಗೆ ರೇಷನ್ ಕಾರ್ಡ್ ಡೀಟೇಲ್ ಹಾಕಬೇಕು, ಯಾರ್ದು ಅವ್ರದ್ದೇ ಹಾಕ್ಬೇಕು, ಫ್ಯಾಮಿಲಿ ಮೆಂಬರ್ಸ್ದು. ಇಲ್ಲಿ ಹಲವಾರು ಇದು ಪಿ ಡಿ ಎಫ್ ಬೇಕಾದರೆ ಕೊಟ್ಟಿರ್ತೀನಿ ನಾನು, ಗ್ರೂಪಲ್ಲಿ ಹಾಕಿರ್ತೀನಿ, ವಾಟ್ಸಪ್ ಗ್ರೂಪಲ್ಲಿ ನೋಡ್ಕೊಳ್ಳಿ. ಸುಮ್ಮನೆ ಆನ್ಲೈನಲ್ಲಿ ಹೋಗಿ ಹಾಕಿ. ತೊಂಬತ್ತು ದಿನಗಳ ಕಾರ್ಮಿಕ ಸರ್ಟಿಫಿಕೇಟ್ ಬೇಕಾಗುತ್ತೆ, ಅದು ಕಂಪಲ್ಸರಿ. ಅದು ಅಪ್ಲೋಡ್ ಮಾಡಿದ್ರೇ scholarship, ಇಲ್ಲ ಅಂದರೆ ರಿಜೆಕ್ಟ್ ಆಗುತ್ತೆ, scholarship ಪೇ ಬರೋದಿಲ್ಲ. ಸುಮ್ಮನೆ ನೀವು ಮೊಬೈಲಲ್ಲಿ ಅಪ್ಲೈ ಮಾಡ್ಕೋತಾ ಟೈಮ್ ವೇಸ್ಟು, ಸುಮ್ಮನೆ scholarship ಬರೋದಿಲ್ಲ. ನೂರು ರೂಪಾಯಿ ಯೋಚನೆಗೋಸ್ಕರ ಆರರಿಂದ ಏಳು ಸಾವಿರ ಅಮೌಂಟ್ನ ಕಳ್ಕೊಳ್ತೀರ. ಆನ್ಲೈನ್ ಹೋಗಿ ಹಾಕಿ, ವಿಡಿಯೋನಲ್ಲಿ ಇಷ್ಟೇ ಹೇಳೋಕೆ ಬಂದಿರೋದು. scholarship ಈ ಈ ವರ್ಷ ಹೊಸ ಅಪ್ಡೇಟ್ ಏನಪ್ಪ ಅಂತಂದರೆ, ಹೋದ ವರ್ಷ ಯಾರು ಸೆವೆಂತ್ ಸಿಂಧುನಲ್ಲಿ ಹಾಕಿರ್ತಾರಲ್ಲ, ಅದು ಬರೀ ಈ ಕಾರ್ಡನ್ನು ಡೌನ್ಲೋಡ್ ಮಾಡಿಕೊಂಡು ಅಪ್ಡೇಟ್ನ ಮಾಡ್ಕೊಳ್ಬೇಕಾಗುತ್ತೆ. ಈ ವರ್ಷ ಹೊಸದಾಗಿ ಯಾರು ಇರ್ತಾರೆ, ಒಂದು ಒನ್ ಇಯರ್ ಆಗಿರಬೇಕಾಗುತ್ತೆ. ಕಾರ್ಡ್ labourcard ಏನು ಮೂವತ್ತೊಂದು ಐದು ಎರಡು ಸಾವಿರದ ಇಪ್ಪತ್ತರ ಒಳಗಡೆದೇ labourcard ಇರಬೇಕಾಗುತ್ತೆ. ಮೂವತ್ತೊಂದು ಐದು ಎರಡು ಸಾವಿರದ ಇಪ್ಪತ್ತ್ಮೂರು ಮೇಲ್ಗಡೆ ನಂತರ ಅದು scholarship ಏನಿದೆ ಒಂದು ವರ್ಷ ಆಗಿ ಆಗಿರಲ್ಲ, ಬರೋದಿಲ್ಲ. ಅದು ಅಪ್ಲೈ ಮಾಡೋಕ್ಕೆ ಕೂಡ ಹೋಗಬೇಡಿ. ಎರಡು ಸಾವಿರದ ಇಪ್ಪತ್ತ್ಮೂರು ಒಳಗಡೆನೇ ಆಗಿರಬೇಕು, ಐದನೇ ತಿಂಗಳು ಇಪ್ಪತ್ತು ಮೂವತ್ತೊಂದನೇ ತಾರೀಕು ಅಷ್ಟರ ಒಳಗಡೆನೇ ಆಗಿದ್ದರೆ scholarship ಏನಿರುತ್ತೆ ಅದು ಬರುತ್ತೆ, ಇಲ್ಲಾಂದರೆ ಬರೋದಿಲ್ಲ. ಅಪ್ಲೈ ಮಾಡೋಕ್ಕೆ ಹೋಗಬೇಡಿ. ಪ್ರೊಸೀಜರ್ ನೋಡಿ ಭಾಳ ಇದೆ ಇಲ್ಲಿ. ಇಲ್ಲಿ ಕಾರ್ಡ್, ಈ ಕಾರ್ಡ್ ಅಂತ ಇಲ್ಲಿದೆ ನೋಡಿ. ಈ ಕಾರ್ಡನ್ನು ಇದನ್ನು ಡೌನ್ಲೋಡ್ ಮಾಡ್ಕೊಳಕ್ಕಾಗುತ್ತೆ. ಇದು ಅದ್ರ ಮೇಲೆ ಎಲ್ಲ ರಿಜಿಸ್ಟ್ರೇಷನ್ ಆದರೆ ಈ ಕಾರ್ಡ್ ಅಂತ ಬರುತ್ತೆ. ಅದು ಡೌನ್ಲೋಡ್ ಮಾಡ್ಕೊಂಡು ಅಪ್ಡೇಟ್ನ ಕೊಟ್ಕೊಳ್ಬೇಕಾಗುತ್ತೆ. ಅಪ್ಡೇಟ್ನ ಅಲ್ಲಿ ಆನ್ಲೈನಲ್ಲಿ ಕೊಟ್ಟು ಕೊಟ್ಕೊಳ್ಬೋದು. ನೋಡಿ, ಇಲ್ಲೆಲ್ಲ ಪ್ರೊಸೆಸರ್ ಇದೆ, ಲಾಸ್ಟ್ ಸ್ಟೆಪ್ ಕೂಡ. ಇದು ಪಿ ಡಿ ಎಫ್ನ ನಾನು ವಾಟ್ಸಪ್ ಗ್ರೂಪಲ್ಲಿ ಸೆಂಡ್ ಮಾಡಿರ್ತೀನಿ. ಓಕೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay friends, tata, bye bye.